Hi, welcome back to my channel. ನಾನು ಅಶು. ಈ ಒಂದು ವಿಡಿಯೋನ ನಾನು ಫಿಫ್ಟೀನ್ ಡೇಸ್ ಬ್ಯಾಕ್ ಮಾಡಿದ್ದೆ, ಖುಷ್ಬು ಸೀಕ್ರೆಟ್ ಆಯಿಲ್ ಅಂತ. ಅವರು ಬಳಸಿದಂಥದ್ದು, ಅವರು ಒಂದು ವಿಡಿಯೋದಲ್ಲಿ ಹೇಳಿರೋ ಅಂಥದ್ದು. ಈ ಆಯಿಲ್ ಎಲ್ಲ ಕಡೆ ತುಂಬ ಟ್ರೆಂಡ್ ಆಗೋಗಿದೆ. ನಾನು ಕೂಡ ಬರೀ ಕೊಕೊನೆಟ್ ಆಯಿಲಲ್ಲಿ ಮಾತ್ರ ಮಾಡಿದ್ದಿದ್ದು, ಅದಕ್ಕೆ ನನಗೆ ಒಂದೂವರೆ ಲಕ್ಷ ವ್ಯೂ ಸಿಕ್ತು, ಹಾಗೆ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ತು. ನಾನು ಒಂದು ಫಸ್ಟ್ ಟೈಮ್ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೆ, ಆಗ ನನಗೊಂದು ಮೂವತ್ತು ಆರ್ಡ್ರೇ ಸಿಕ್ಕಿತ್ತು. ನನಗೆ ಈ ರೀತಿ ಸಿಕ್ತಲ್ಲ ಅಂತ ನಾನು ವಿಡಿಯೋ ಮಾಡಾಕ್ತೆ, ಒಳ್ಳೆ ರಿಸಲ್ಟೇ ಸಿಕ್ತು ಅಂತ. ಆವಾಗ ನನಗೆ ತುಂಬ ಜನ ಕಮೆಂಟ್ ಮಾಡಿದರು, ನಮಗೂ ಇದನ್ನು ಮಾಡಿಕೊಡ್ತೀರಾ ಮ್ಯಾಮ್ ಅಂತ. ಅದಕ್ಕೆ ಇವತ್ತು ನಾನು ಆರ್ಡರ್ ಹೇಗೆ ಮಾಡ್ಕೊಳ್ಳೋದು ಮತ್ತು ಇದು ಕಂಪ್ಲೀಟ್ ಒಂದು ವಿಡಿಯೋನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಾವು ಈ ರೀತ ಈ ರೀತಿ ಒಂದು ಬಾಣಲಿ ತೊಗೊಬೇಕು. ಅದಕ್ಕೆ ನಾವು ಕೊಬ್ಬರಿ ಎಣ್ಣೆ, ಆಯಿಲಿವ್ ಆಯಿಲು ಮತ್ತು ಆಲ್ಮಂಡ್ ಆಯಿಲು ಎರಡನ್ನೂ ಮೂರನ್ನೂ ಕೂಡ ಹಾಕ್ಕೊಬೇಕು. ಕೊಬ್ಬರಿ ಎಣ್ಣೆ ಮಾತ್ರ ನಾನು ಒಂದು ಕಪ್ ಪೂರ್ತಿ ಹಾಕಿದ್ದೆ, ಅಂದರೆ ಒಂದು ಕಾಲು ಲೀಟ್ರ್ ಮೇಲೆ ಹಾಕಿದ್ದೀನಿ. ಆಲ್ಮಂಡ್ ಆಯಿಲು ಮತ್ತು ಬಾದಾಮಿ ಆಯಿಲು ನಾನು ಆ ಕ್ಯಾಪ್ ಅಷ್ಟು ಹಾಕಿದ್ದೀನಿ, ಒನ್ ಅದ್ರ ಫುಲ್ ಪೂರ್ತಿ. ಈಗ ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡೋಕ್ಕೆ ಬಿಡಬೇಕು, ಅದು ಬಾಯ್ಲ್ ಆಗ್ತಾ ಇರುತ್ತೆ. ಅದರಿಂದ ನಿಮಗೆ ಆರ್ಡರ್ ಬೇಕು ಅಂತ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಹಾಕಿರ್ತೀನಿ, ನೀವು ಅದಕ್ಕೆ ಮೆಸೇಜ್ ಮಾಡ್ಬೋದು. ಈಗ ನಾನು ಇಲ್ಲಿ ಫಸ್ಟ್ ಮೊದಲನೇದಾಗಿ ಬೀಟ್ರೋಟ್ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದಾದ ಮೇಲೆ ಹಾಕ್ಕೊಬೇಕು, ಕಾಯೋಕ್ಕಿಂತ ಮುಂಚೆ ಹಾಕ್ಕೊಬಾರ್ದು. ಆಮೇಲೆ ಕಿತ್ಳೆಹಣ್ಣು ಸಿಪ್ಪೆ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ಕ್ಯಾರೆಟ್ ತುರಿ ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡೋಕ್ಕೆ ಬಿಟ್ಬಿಡಬೇಕು. ವಿಟಮಿನ್ ಇ ಕ್ಯಾಪ್ಸುಲ್ನ ನಾವು ಇದೆಲ್ಲ ಆದಮೇಲೆ ಹಾಕ್ಕೊಬೇಕು. ಇದೆಲ್ಲ ಒಂದು ಕುದಿ ಬಂದ ಮೇಲೆ ಚೆನ್ನಾಗಿ ಎಣ್ಣೆ ಬಿಡ್ತಾ ಇದೆ ಅಂತ ಅಂದಮೇಲೆ ಅದನ್ನು ಹಾಕ್ಕೊಬೇಕು. ಹಿಂಗೆ ಹೀಗೆ ಸುಮಾರು ಜನ ಕಮೆಂಟ್ಸ್ ಮಾಡಿದ್ದೀರ, ನಾನು ಅದಕ್ಕೆ ರಿಪ್ಲೈ ಮಾಡಿದ್ದೀನಿ. ನಾವು ಈ ಆರ್ಡರ್ನ ತೊಗೊಬೇಕು ಅಂತ ಅಂದರೆ ಅದಕ್ಕೆ ಆದಂಥ ಲೈಸೆನ್ಸ್ ಇರುತ್ತೆ, ಅದಕ್ಕೆ ಆದಂಥ ಕೆಲವು ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ. ನಾವು ಅದನ್ನು ಬಿಟ್ಟು ಯಾವುದನ್ನು ಮಾಡೋಕ್ಕಾಗಲ್ಲ ಅಲ್ವಾ? ಆದರೆ ನಾನು ಇವತ್ತು ಸುಮಾರು ಜನ ಹೇಳಿದ್ರಿ, ಇಲ್ಲ ಪರವಾಗಿಲ್ಲ ನಮಗೆ ಮಾಡಿಕೊಡಿ, ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ಕೇಳಿದ್ರಿ. ಅದಕ್ಕೆ ನಾನಿವತ್ತು ಮಾಡೇ ಕೊಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ನಿಮಗೆಲ್ಲರಿಗೂ ಬೇಕು ಅಂತಂದರೆ ಖಂಡಿತವಾಗ್ಲೂ ಆರ್ಡರ್ ಮಾಡ್ಕೊಬೋದು. ಈಗ ನಾನು ವಿಟಮಿನ್ ಇ ಕ್ಯಾಪ್ಸಲ್ ಕೂಡ ಹಾಕ್ಕೊತಾ ಇದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಬಾಯ್ಲ್ ಮಾಡ್ಕೊಬೇಕು. ಟ್ವೆಂಟಿ ಟು ತರ್ಟೀನ್ ಮಿನಿಟ್ಸು ಇದು ಚೆನ್ನಾಗಿ ಬಾಯ್ಲ್ ಆಗಬೇಕು, ತುಂಬ ಟೈಮು ಆಗಬಾರ್ದು. ಈ ರೀತಿ ಸುಮಾರು ಜನ ನನಗೆ ಕಮೆಂಟ್ಸ್ ಮಾಡಿದ್ರಿ, ಅದರಿಂದ ನಾನು ಆರ್ಡರ್ನ ತೊಗೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಹೈಜೆನಿಕ್ ಆಗು ಮಾಡ್ತೀನಿ. ನಾನು ಪ್ರತಿಯೊಂದು ಆರ್ಡರ್ನು ತೊಗೊಂಡಾಗ ಪ್ರತಿಯೊಂದು, ಇವಾಗ ನಾನು ನೋಡಿ ಈಗ ಫಿಫ್ಟೀನ್ ಡೇಸ್ ಬ್ಯಾಕು ಮಾಡಿಟ್ಕೊಂಡಿದ್ದಿದ್ದು, ಈಗ ಉಳಿದಿರೋದು ಇಷ್ಟೇ ಎಣ್ಣೆ. ಒನ್ ಮಂತಿಂದ ನಾನು ಕೂಡ ಬಳಸ್ತಾ ಇದ್ದೀನಿ. ಅದರಿಂದ ಕಂಪ್ಲೀಟ್ ರಿಸಲ್ಟ್ ಸಿಕ್ಕಿದೆ. ಹಂಡ್ರೆಡ್ ಪರ್ಸೆಂಟ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿದೆ. ಫೇಸು ಗ್ಲೋ ಆಗಿದೆ, ಶೈನ್ ಬಂದಿದೆ, ಪಿಂಪಲ್ ಮಾರ್ಕ್ಸ್ ಹೋಗಿದೆ, ಪಿಗ್ಮೆಂಟೇಷನ್ ಆಗಿರೋದು ಕೂಡ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಏನಕ್ಕೆ ಅಂದರೆ ಎಕ್ಸಾಂಪಲ್ ನಮ್ಮಮ್ಮನೂ ಕೂಡ ಬಳಸ್ತಾ ಇದ್ದಾರೆ, ಅವ್ರಿಗೂ ಕೂಡ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಹಾಗೆ ವಯಸ್ಸಾಗ್ತಾ ಇರೋರು ಸುಕ್ಕು ಹಿಳಿ ಬಿಡ್ತಾ ಇದ್ರೆ, ಸುಕ್ಕಾಗ್ತಾ ಇದ್ರೆ ಅದು ಕೂಡ ಟೈಟ್ ಆಗುತ್ತೆ.
Khushbu ma'am ಹೇಳಿದರೆ ಅಷ್ಟೇ, ಬಟ್ ನಾವು ಅದನ್ನು ಮಾಡಿಕೊಂಡು ರಿಸಲ್ಟ್ ಕಂಡುಕೊಂಡ ಮೇಲೆ ನಾವು ತಿಳಿಸೋದಿದೆಯಲ್ಲ, ಅದು ದೊಡ್ಡ ಜವಾಬ್ದಾರಿನೇ ಅಂತಲೇ ಹೇಳ್ತೀನಿ. ಈಗ ಈ ರೀತಿ ಎಣ್ಣೆ ಕಂಪ್ಲೀಟಾಗೇ ಬಿಡ್ತಾ ಇದೆ. ಈಗ ಅದರಿಂದ ನಾನು ಆರ್ಡರ್ಗಳನ್ನ ತೊಗೊಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಮೊದಲನೇದಾಗಿ ಇದನ್ನು ಬಳಸಬೇಕು ಅಂತ ಅಂದರೆ ಫಸ್ಟು ಕಿವಿ ಹತ್ರ, ಹಂಗಂದರೆ ಸ್ವಲ್ಪ ಕಿವಿ ಹತ್ರ ನೀವು ಅಪ್ಲೈ ಮಾಡಿ, ಅದಾದಮೇಲೆ ಸ್ವಲ್ಪ ಕಾ ಕೈಗೂ ಕೂಡ ಅಪ್ಲೈ ಮಾಡಿ. ನಿಮಗೆ ಯಾವುದೇ ರೀತಿ ಇರಿಟೇಷನ್ ಆಗಿಲ್ಲ ಅಂತ ಅಂದ ಅಂದ ಮೇಲೆ ನೀವು ಕಂಪ್ಲೀಟ್ ಫೇಸ್ಗೆ ಅಪ್ಲೈ ಮಾಡಿ. ಆಮೇಲೆ ನಾನು ಈ ಆರ್ಡರ್ನ ತೊಗೊತಾ ಇದ್ದೀನಿ, ಇದರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಪ್ರತಿಯೊಂದು ನ್ಯಾಚುರಲ್ ಆಗಿರೋದನ್ನೇ ಹಾಕೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ನಾವು ಫಸ್ಟು ಈ ರೀತಿ ಒಂದು ಸ್ಟ್ರೈನರಲ್ಲಿ ಸೋದಿಸ್ಕೊಂಬಿಡಬೇಕು. ಅದಾದಮೇಲೆ ನಾನು ಮತ್ತೆ ಬಾಟಲ್ಗೆ ಹಾಕೊಬೇಕಾದ್ರೂ ಕೂಡ ಮತ್ತೊಮ್ಮೆ ಸೋದಿಸ್ಕೊತೀನಿ. ಏನಕ್ಕೆ ಅಂದರೆ ಅದು ಕಂಪ್ಲೀಟಾಗಿ ನಾವು ಸೋದಿಸ್ಕೊಳ್ಳೋಕ್ಕಾಗಲ್ಲ. ನಾವು ಪನ್ನೀರ್ ಸೋದಿಸ್ಕೊತೀವಿ ನೋಡಿ, ಅಂಥ ಬಟ್ಟೆಯಲ್ಲಿ ಸೋದಿಸ್ಕೊಬೇಕು. ಒಂದು ಚೂರು ಗಲೀಜಿಲ್ದರ ಬರೀ ನಮಗೆ ಆಯಿಲೇ ಸಿಗುತ್ತೆ. ಈಗ ನಾನು ಈ ರೀತಿ ಸೋದಿಸ್ಕೊಂಡ್ರು ಅಷ್ಟೇ, ನನಗೆ ಒಂದು ಚೂರು ಗಲೀಜಿಲ್ದರ ಬರೀ ಆಯಿಲೇ ಸಿಗುತ್ತೆ. ನಾನು ನೆಕ್ಸ್ಟ್ ಬಾಟಲ್ಗೆ ಸೋದಿಸ್ಕೊಬೇಕಾದ್ರೆ ನಿಮಗೆ ತೋರಿಸ್ತೀನಿ. ನಿಮಗೆ ಆರ್ಡರ್ ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ನಂಬರು, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಅದರಲ್ಲಿ ವಾಟ್ಸಪ್ ಕೂಡ ಮಾಡ್ಬೋದು. ಆಯಿಲ್ ಅಂತೂ ನಿಜವಾಗ್ಲೂ ಚೆನ್ನಾಗಿದೆ. ಅದರಿಂದ ವೈಟ್ನಿಂಗ್ ಆಗ್ತೀರಾ, ಕಲರ್ ಬರ್ತೀರಾ, ಹಾಗೆ ಫೇಸು ಕೂಡ ಗ್ಲೋ ಆಗುತ್ತೆ, ಪಿಂಪಲ್ ಮಾರ್ಕ್ಸ್ ಇರಲ್ಲ, ಕಲೆಗಳೆಲ್ಲ ಹೋಗುತ್ತೆ, ತುಟಿ ಹತ್ರ ಕಪ್ಪು ಕಪ್ಪು ಇರೋದೆಲ್ಲ ಹೋಗುತ್ತೆ. ಹಾಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ತೀನಿ. ಮತ್ತು ನೋಡಿ, ನಾನು ಬಾಟಲ್ಗೆ ಹಾಕೊಬೇಕಾದ್ರೆ ಈ ರೀತಿ ಸೋದಿಸ್ಕೊಂಡಿದ್ದೆ. ಮತ್ತು ಯಾವುದೇ ರೀತಿ ಈ ಒಂದು ಆಯಿಲಲ್ಲಿ ಪ್ರಾಬ್ಲಮ್ ಅಂತೂ ಆಗಲ್ಲ, ಅಷ್ಟೇ ಜೆನ್ಯೂನ್ ಆಗಿದೆ ಈ ಒಂದು ಆಯಿಲ್ಲು. ನಿಮ್ಮೆಲ್ಲರಿಗೂ ಈ ಆಯಿಲ್ ಇಷ್ಟ ಆಗಿದೆ ಅಂತಲೇ ಅನ್ಕೊತೀನಿ. ತುಂಬ ಜನ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತಲೇ ಹೇಳಿದ್ದಾರೆ. ನಾವು ಕೂಡ ಬಳಸ್ತಾ ಇದ್ದೀವಿ, ಒಳ್ಳೆ ರಿಸಲ್ಟೇ ಸಿಗಿ ಸಿಕ್ಕಿದೆ ಅಂತಲೇ ಹೇಳಿದ್ದಾರೆ. ಆಮೇಲೆ ಇನ್ನೂ ಒಬ್ರು ಯಾರೋ ನಮ್ಮ ವೀವರು ಮಾಡೋಕ್ಕೋಗಿ ಅದು ಆಯಿಲ್ನ ಸೀದಿಸ್ಬಿಟ್ಟಿದೆ ಅಂತಲೂ ಹೇಳಿದ್ದಾರೆ. ಅಳತೆಯಾಗೆ ಮಾಡಬೇಕು, ಅಂದರೆ ತುಂಬ ಹೈ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡೋಕ್ಕೆ ಹೋಗ್ಬಾರ್ದು, ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಬೇಕು. ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಅದೇ ರೀತಿ ಕುದಿಸ್ಬೇಕು. ಆಯಿಲ್ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಅದು ಘಮ ಇಡೀ ಅಡುಗೆ ಮನೇಲೆಲ್ಲ ಅದ್ರ ಘಮನೇ ಇತ್ತು, ಅಷ್ಟು ಚೆನ್ನಾಗಿತ್ತು. ಈಗ ನಾನು ಅದನ್ನು ಹೇಗೆ ಹಚ್ಕೊಳ್ಳೋದು ಅಂತ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ.
ಈಗ ಈ ಆಯಿಲ್ನ ಯಾವ ರೀತಿ ಬಳಸೋದು ಅಂತ ನಾನು ಇನ್ನೊಮ್ಮೆ ತೋರಿಸ್ತೀನಿ. ಈಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟು ಈ ರೀತಿ ಒಂದು ಬೌಲ್ಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಸಾಜ್ ಕೊಡಬೇಕು. ಯಾವ ರೀತಿ ಮಸಾಜ್ ಕೊಡಬೇಕು ಅಂತ ಅಂದರೆ, ಕಂಪ್ಲೀಟಾಗಿ ಎರಡು ಹ್ಯಾಂಡ್ಸ್ಗೂ ಸ್ಪ್ರೆಡ್ ಮಾಡ್ಕೊಬೇಕು. ನಿಜವಾಗ್ಲೂ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ಆಯಿಲ್ನ ಬಾಯ್ಲ್ ಮಾಡಬೇಕಾದ್ರೇ ಅದು ಬಂದಿದೆ ಅಂತ ಅಂದಾಗಲೇ ಅದು ಚೆನ್ನಾಗೆ ಕಂಪ್ಲೀಟಾಗಿ ಕ್ಯಾರೆಟಲ್ಲಿ, ಬೀಟ್ರೋಟಲ್ಲಿ ಮತ್ತು ಆಲ್ಮಂಡಲ್ಲಿ ಪ್ರತಿಯೊಂದು ಫ್ಲೇವರು ಬಿಟ್ಟಿದೆ ಅಂತ ಅರ್ಥ. ಈ ರೀತಿ ಈ ರೀತಿ ಮಾಡಿ.
ಈ ರೀತಿ ಚೆನ್ನಾಗಿ ಮಸಾಜ್ ಕೊಡಿ. ಈಗ ನೀವು ನೋಡ್ತಾ ಇರ್ಬೋದು ಇಲ್ಲೆಲ್ಲ ಎಷ್ಟು ಶೈನ್ ಇದೆ ಅಂತ. ನಾವು ಆಯಿಲ್ ಮಸಾಜ್ ಮಾಡಬೇಕಾದ್ರೆ ನಮ್ಮ ಫೇಸ್ಗೆ ಒಂದು ಒಳ್ಳೆ ಫಿಟ್ ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟು ಚೆನ್ನಾಗಿ ನಾವು ಮಸಾಜ್ ಕೊಡಬೇಕು, ಚೆನ್ನಾಗಿ ಮಸಾಜ್ ಕೊಡಬೇಕು. ಈ ರೀತಿ ಕಂಪ್ಲೀಟಾಗಿ ಆಯಿಲ್ ಮಸಾಜ್ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಡಬೇಕು. ಅದು ಕಂಪ್ಲೀಟಾಗಿ ನಿಮ್ಮ ಒಂದು ಫೇಸ್ ಅಬ್ಸರ್ವ್ ಮಾಡುತ್ತೆ. ಏನೇ ಕಲೆಗಳಿದ್ರು, ಡಾರ್ಕ್ ಸ್ಪಾಟ್ಸ್ ಇದ್ದರು, ಮತ್ತು ರಿಂಕಲ್ಸ್ ಇದ್ದರು ಎಲ್ಲನೂ ಹೋಗುತ್ತೆ. ಹಾಗೆ ಸ್ಕಿನ್ ಕೂಡ ಫಿಟ್ ಬರುತ್ತೆ ಮತ್ತು ವೈಟ್ ಕೂಡ ಆಗ್ತೀರಾ, ತುಂಬ ಚೆನ್ನಾಗೂ ಕೂಡ ಆಗ್ತೀರಾ. ನನಗೆ ಇದರಿಂದ ರಿಸಲ್ಟ್ ಕೂಡ ಸಿಕ್ಕಿದೆ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮತ್ತು ಇದನ್ನು ನೀವು ಬೇಕು ಅಂತಂದರೆ ಆರ್ಡರ್ ಕೂಡ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನಾವು ಡೆಲಿವರಿ ಕೊಡ್ತೀವಿ. ಮತ್ತು ಫೇಸ್ ವಾಶ್ ಮಾಡಾದಮೇಲೆ ಫೇಸ್ ಎಷ್ಟು ಶೈನ್ ಬರುತ್ತೆ ಅಂತ ನೀವೇ ನೋಡ್ತೀರಾ. ನಾನೊಂದು ಫೆ ಒಂದು half an hour fifteen minutes ಬಿಟ್ಟು ನಾನು ವಾಶ್ ಮಾಡಿ ಬರ್ತೀನಿ. ಈಗ ನಾನು ಕಂಪ್ಲೀಟಾಗಿ ಫೇಸ್ ವಾಶ್ ಮಾಡಿ ಬಂದೆ. ಈಗ ಅದನ್ನು ಇದು ಕಂಪ್ಲೀಟಾಗಿ ನಾನೀಗ ಫೇಸ್ ವಾಶ್ ಮಾಡಿ ಬಂದೆ. ಈಗ ನೀವು ನೋಡ್ತಾ ಇರ್ಬೋದು ಎಷ್ಟು ಶೈನ್ ಇದೆ ಅಂತ. ಈ ಒಂದು ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾರಿಗೆಲ್ಲ ಬೇಕೋ ಇದನ್ನು ಆರಾಮ್ಸೆಯಾಗಿ ನೀವು ಆರ್ಡರ್ ಕೊಟ್ಕೊಂಡು ಬೈ ಮಾಡ್ಬೋದು. ಹಾಗೆ ಇಲ್ಲ ನಾವು ಬೈ ಮಾಡಲ್ಲ, ನಾವು ನೀವು ಮಾಡಿರೋ ರೀತಿಯೇ ಮಾಡ್ಕೊತೀವಿ ಅಂತಂದರೆ ಆರಾಮ್ಸೆಯಾಗಿ ಮನೇಲೇ ಮಾಡ್ಕೊಬೋದು. ತುಂಬ ಕುದ್ಸೋಕೆ ಹೋಗ್ಬಿಡಿ, ಕುದಿಸಿದಷ್ಟು ಆಯಿಲ್ ಕಪ್ಪಾಗುತ್ತೆ. ಅದ ಕರೆಕ್ಟಾಗಿರಬೇಕು, ನೀಟಾಗಿ ರಿಸಲ್ಟ್ ಸಿಗುತ್ತೆ. ಹಚ್ಚೋ ವಿಧಾನ ಕೂಡ ಕರೆಕ್ಟಾಗಿರಬೇಕು. ನೀವು ಫ್ರೀ ಇದ್ದಾಗ ಯಾವಾಗ ಬೇಕಾದರೂ ಹಚ್ಕೊಬೋದು. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇನ್ಯಾವ ಥರ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಏನೇ ಡೌಟ್ಸ್ ಇತ್ತು ಅಂತಂದರೂ ಕಮೆಂಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡಿ. Thank you.